ವಕ್ಫ್ ಬಿಲ್ ವಿಚಾರದಲ್ಲಿ ಮೋದಿ ಸರ್ಕಾರಕ್ಕೆ ದೊಡ್ಡ ಜಯ ಸಿಕ್ಕಿದೆ, ರಿಲೀಫ್ ಸಿಕ್ಕಿದೆ ಅಂದ್ರೂ ತಪ್ಪಲ್ಲ. ಕಲಾಪದ ನಂತರ ಹೊರಬಂದ ಅಭಿಷೇಕ್ ಮನು ಸಿಂಘ್ವಿ ಮತ್ತು ಕಪಿಲ್ ಸಿಬಲ್ ರ ಮುಖ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಅವರಿಬ್ಬರ ಬೇಳೆ ಕಾಳು ಬೆಂದಿಲ್ಲ ಅಂತ. ಏನು ದುರದೃಷ್ಟ ನೋಡಿ, ಒಂದು ಜಾಗದಲ್ಲಿ ಪ್ರಾರ್ಥನೆ ಮಾಡಿದ ಮಾತ್ರಕ್ಕೆ ಬೈ ಯೂಸರ್ ಆಗ್ಬಿಡುತ್ತೆ ಆ ಪ್ರಾಪರ್ಟಿ ವಕ್ಫ್ಗೆ. ಅದೇ ನೀವು ಟೆಂಪಲ್ ಬೈ ಯೂಸರ್ ಅಂತ ಕೇಳಿದಿರಾ, ಚರ್ಚ್ ಬೈ ಯೂಸರ್ ಅಂತ ಕೇಳಿದಿರಾ? ಆದ್ರೆ ಈ ಬೈ ಯೂಸರ್ ಕೇವಲ ಒಂದೇ ಧರ್ಮಕ್ಕೆ ಮಾತ್ರ ಅಪ್ಲೈ ಆಗೋದು ನೋಡಿ. ಒಂದು ಧರ್ಮಕ್ಕೆ ಒಂದು ನ್ಯಾಯ, ಇನ್ನೊಂದಕ್ಕೆ ಇನ್ನೊಂದು. ವಿಷ್ಣು ಶಂಕರ್ ಜೈನ್ ಅವ್ರು ಹೇಳ್ತಾರೆ, ಹಿಂದೂಗಳೇನಾದ್ರೂ ಪಿಟಿಷನ್ ನ ಸುಪ್ರೀಂ ಕೋರ್ಟ್ ಅಲ್ಲಿ ಹಾಕೋಕ್ ಹೋದ್ರೆ ಇಲ್ಲಿ ಯಾಕೆ ಬಂದಿದ್ದೀರಾ, ಮೊದಲು ಹೈಕೋರ್ಟ್ಗೆ ಹೋಗ್ರಿ ಅಂತ ಜಾಡಿಸಿ ಕಳಿಸ್ತಾರೆ. ಆದ್ರೆ ಮತ್ತೊಂದು ವರ್ಗ ವಕ್ಫ್ ಬಿಲ್ ವಿಚಾರವಾಗಿ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಅವರ ಸುನ್ವಾಯಿ ವಿಚಾರಣೆನ ಬ್ಯಾಕ್ ಟು ಬ್ಯಾಕ್ ಮಾಡುತ್ತೆ ಸುಪ್ರೀಂ ಕೋರ್ಟ್. ಹಿಂದೂಗಳಿಗೆ ಹೇಳಿದ ರೀತಿ ಮೊದಲು ಸುಪ್ರೀಂ ಕೋರ್ಟ್ಗೆ ಯಾಕೆ ಬಂದ್ರಿ, ಹೈಕೋರ್ಟ್ ಹೋಗಿ ಅಂತ ಹೇಳಬಹುದಲ್ಲ. ಇದು ದುರಾದೃಷ್ಟ ನೋಡಿ. ಒಂದು ಸಮುದಾಯದವರಿಗೆ ಅವರ ಮಸೀದಿ, ದರ್ಗಾ, ಕಬ್ರಿಸ್ತಾನಗಳ ಮೇಲೆ ಅಧಿಕಾರ ಇದೆ. ಅದೇ ಇನ್ನೊಂದು ಧರ್ಮದ ದೇವಸ್ಥಾನಗಳ ಮೇಲೆ ಸರ್ಕಾರಿ ಕಬ್ಜಾ ಯಾಕೆ? ಮುಜರಾಯಿ ಇಲಾಖೆ ಅಂಡರ್ನಲ್ಲಿ ಅವುಗಳನ್ನ ತರೋದ್ಯಾಕೆ? ಹಿಂದೂ ಮಂದಿರದ ಆದಾಯನ ಸರ್ಕಾರ ಬಳಸಿಕೊಳ್ಳೋದ್ಯಾಕೆ? ದೊಡ್ಡ ದೊಡ್ಡ ದೇವಸ್ಥಾನಗಳಿಂದ ದೊಡ್ಡ ಮಟ್ಟದ ಇನ್ಕಮ್ ಬರುತ್ತೆ, ಅದೆಲ್ಲ ಸರ್ಕಾರದ ಖಜಾನೆಗೆ ಹೋಗುತ್ತೆ. ಆ ದುಡ್ಡನ್ನ ಎಲ್ಲೆಲ್ಲಿಗೆ ಬಳಸಲಾಗುತ್ತೆ? ವಕ್ಫ್ ಮ್ಯಾನೇಜ್ಮೆಂಟ್ ಮಾಡೋದಕ್ಕೆ ಅಂತ ನೂರೈವತ್ತು ಕೋಟಿ ಬಜೆಟ್ ಅಲ್ಲಿ ಎತ್ತಿಡಲಾಗುತ್ತೆ. ಇದು ಯಾರ ದುಡ್ಡು? ಜನರ ತೆರಿಗೆಯ ದುಡ್ಡು. ಇಷ್ಟೆಲ್ಲಾ ಮಾಡಿದ ಮೇಲೂ ಸೆಕ್ಯುಲರ್ ಪಾಠ ಮಾಡ್ತಾರೆ ಚೀಫ್ ಜಸ್ಟಿಸ್. ಇನ್ನೆಷ್ಟು ದಿವಸ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ? ಸುಪ್ರೀಂ ಕೋರ್ಟ್ ಕೊಡುವ ತೀರ್ಪನ್ನ ಜನ ಸ್ವೀಕಾರ ಮಾಡ್ತಾರೆ, ಆದ್ರೆ ಒಳ ಒಳಗೆ ಉಸಿರು ಕಟ್ಟುವ ವಾತಾವರಣ ಇದೆ. ಹಿಂದೂಗಳು ತಮ್ಮ ಸಮಸ್ಯೆ ಹೇಳಿಕೊಂಡು ಸುಪ್ರೀಂ ಕೋರ್ಟ್ಗೆ ಹೋದ್ರೆ ಓಡಿಸಿ ಬಿಡ್ತಾರೆ, ಮೊದಲು ಹೈಕೋರ್ಟ್ಗೆ ಹೋಗು ಅಂತ. ವಕ್ಫ್ ವಿಚಾರ ಬಂದಾಗ ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗ್ಬಿಡುತ್ತೆ ನೋಡಿ ಸಿಸ್ಟಮ್. ಮಮತಾ ಬ್ಯಾನರ್ಜಿ ದೀದಿ ನೇತೃತ್ವದ ವೆಸ್ಟ್ ಬೆಂಗಾಲ್ ನಲ್ಲಿ ದಿನಂಪ್ರತಿ ಹಿಂಸಾಚಾರ ಆಗ್ತಾ ಇದೆ. ಅದರ ಬಗ್ಗೆ ಬೊಟ್ಟು ಮಾಡಿ ತೋರಿಸಿದ್ರೆ ಸುಪ್ರೀಂ ಕೋರ್ಟ್ಗೆ ಜನ ಸಲ್ಯೂಟ್ ಹೊಡಿತಾ ಇದ್ರು. ಡೆಮಾಕ್ರಸಿ ಯಾವ ಮಟ್ಟಿಗೆ ಬಂದು ನಿಂತಿದೆ ನೋಡಿ. ಹಾಗಾಗಿ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಪದೇ ಪದೇ ಹೇಳ್ತಾ ಇರ್ತಾರೆ, ಮೋದಿ ಸರ್ಕಾರ ರಚನೆ ಮಾಡಿರ್ಬೋದು, ಆದ್ರೆ ಸಿಸ್ಟಮ್ ನಮ್ದು ಅಂತ. ಸುಪ್ರೀಂ ಕೋರ್ಟ್ಗೆ ಬರಲೇಬೇಕು, ಸುಪ್ರೀಂ ಕೋರ್ಟ್ ಮೂಗಿಡಿದು ಬಗ್ಗಿಸುತ್ತೆ ಅನ್ನೋದು ಅವರ ವಿಶ್ವಾಸಕ್ಕೆ ಕಾರಣ. ಶಾಸಕಾಂಗ ಕಾನೂನುಗಳನ್ನು ಮಾಡೋದಕ್ಕೆ ಇರೋದು. ಈ ರೀತಿ ಪ್ರತಿಯೊಂದನ್ನೂ ಪ್ರಶ್ನಿಸಿ ಕೋರ್ಟು, ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗೆ ಹೋಗೋದ್ರಿಂದ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತಕ್ಕಂತ ಮತದಾರರಿಗೆ ಅವಮಾನ ಅಲ್ವಾ? ಭಾರತ ಮತ್ತು ಪಾಕಿಸ್ತಾನ ಬಟವಾರೆ ಇಬ್ಬಾಗ ಆಗಿದ್ದು ಟೂ ನೇಷನ್ ಥಿಯರಿ ಮೇಲೆ. ನಾವು ಹಿಂದೂಗಳ ಜೊತೆಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ, ಸಪರೇಟ್ ದೇಶ ಬೇಕು ಅಂತ ಹಠಕ್ಕೆ ಬಿದ್ದು ದೇಶ ಇಬ್ಬಾಗ ಆಯ್ತು. ಯಾವ ಜನ ಪಾಕಿಸ್ತಾನದ ನಿರ್ಮಾಣ ಆಗ್ಬೇಕು ಅಂತ ವೋಟ್ ಮಾಡಿದ್ರು ಅವರಲ್ಲಿ ಬಹುತೇಕ ಮಂದಿ ಪಾಕಿಸ್ತಾನಕ್ಕೆ ಹೋಗಲೇ ಇಲ್ಲ, ಭಾರತದಲ್ಲೇ ಉಳಿದ್ರು. ಹೊಸ ರಾಷ್ಟ್ರದ ನಿರ್ಮಾಣ ಆಗಬೇಕು, ನಾವು ಹಿಂದೂಗಳ ಜೊತೆಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ವೋಟ್ ಮಾಡಿದ್ರು. ಆದ್ರೆ ಅವ್ರ್ಯಾರು ಪಾಕಿಸ್ತಾನಕ್ಕೆ ಹೋಗ್ಲಿಲ್ಲ. ಅದಕ್ಕೆ ಹೇಳಿರೋದು ಲಡ್ಕೆಲಿಯ ಪಾಕಿಸ್ತಾನ್ ಹಸ್ಕೆಲೆಂಗೆ ಹಿಂದೂಸ್ತಾನ್. ಈಗ ಮತ್ತೆ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ ಅವರದ್ದು. ದೇಶ ಮತ್ತೊಂದು ಹಿಪ್ಪಾಗದ ಕಡೆಗೆ ಸಾಗ್ತಾ ಇದೆಯಾ? ಸರ್ಕಾರ ಆಗಿರ್ಬೋದು, ಪೂರ್ತಿ ಸಿಸ್ಟಮ್ ಆಗಿರ್ಬೋದು, ರಾಜಕಾರಣಿಗಳು, ನಾಯಕರು, ನೇತಾರರು ಎಲ್ಲವನ್ನು ಕಂಡು ಕಾಣದವರಂತೆ ನಾಟಕ ಮಾಡ್ತಾ ಇದ್ದಾರೆ. ಕಣ್ಣಿದ್ದು ಕುರುಡರಂತೆ, ಬಾಯಿದ್ದು ಮೂಗರಂತೆ, ಕಿವಿ ಇದ್ದು ಕಿವುಡರಂತೆ. ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷದವರು ಸುಪ್ರೀಂ ಕೋರ್ಟ್ ಮೋದಿಗೆ ತಪರಾಕಿ ಹಾಕಿಬಿಡ್ತು, ವಕ್ಫ್ ಬಿಲ್ ಹಿಂದಕ್ಕೆ ಪಡೀಲೇಬೇಕು ಅನ್ನುವ ನರೇಟಿವ್ ಸೃಷ್ಟಿ ಮಾಡೋದ್ರಲ್ಲಿ ತೊಡಗಿದ್ದಾರೆ. ಸುಪ್ರೀಂ ಕೋರ್ಟ್ ನ ಆರ್ಡರ್ ನ ಸಂಪೂರ್ಣವಾಗಿ ಓದುವಷ್ಟು ವ್ಯವಧಾನ ಇಲ್ಲ ಅವರಿಗೆ. ಸರ್ಕಾರದ ಪರ ವಕೀಲ ತುಷಾರ್ ಮೆಹ್ತಾರು ಏಳು ದಿನಗಳ ಸಮಯಾವಕಾಶ ಕೇಳಿದ್ರು ಸರ್ಕಾರದ ವಾದ ಮಂಡನೆ ಮಾಡೋದಕ್ಕೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಅಸ್ತು ಅಂದಿದೆ. ಯಾಕಂದ್ರೆ ಇದು ಲಕ್ಷಗಟ್ಟಲೆ ಎಕರೆಯ ಆಸ್ತಿಗೆ ಸಂಬಂಧಪಟ್ಟ ವಿಚಾರ, ಪುಟಗಟ್ಟಲೆ ದಾಖಲೆಗಳನ್ನ ಓದಬೇಕಾಗತ್ತೆ. ಕೇವಲ ಒಂದೆರಡು ಗಂಟೆಗಳಲ್ಲಿ ವಾದ ಮಂಡನೆ ಮಾಡಿ ತೀರ್ಪು ಕೊಡೋದಕ್ಕೂ ಆಗೋದಿಲ್ಲ. ಕೌನ್ಸಿಲ್ ಮತ್ತು ಬೋರ್ಡ್ಗೆ ಯಾವುದೇ ಹೊಸ ಅಪಾಯಿಂಟ್ಮೆಂಟ್ ಗಳನ್ನು ಮಾಡುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಎಲ್ಲಿಯವರೆಗೂ? ಈ ಏಳು ದಿನಗಳ ಅವಧಿನಲ್ಲಿ ಮೋದಿ ತಂದಿರ್ತಕ್ಕಂಥ ವಕ್ಫ್ ಬಿಲ್ ಕಾನೂನನ್ನೇ ರದ್ದು ಮಾಡಬೇಕು ಅನ್ನುವ ಮನವಿಗಳು ಬಂದಿತ್ತು. ಅದಕ್ಕೆ ಸುಪ್ರೀಂ ಕೋರ್ಟ್ ನೋ ಅಂದಿದೆ. ಇದರಲ್ಲಿ ಒಳ್ಳೆಯ ವಿಚಾರಗಳು ಸಹ ಇದೆ ಅಂತಾನೂ ಹೇಳಿದೆ. ಈಗಾಗಲೇ ಸಂಸತ್ತಿನಲ್ಲಿ ಅಮಿತ್ ಶಾರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ವಕ್ಫ್ ಬೋರ್ಡ್ಗೆ ಯಾವುದೇ ಹೊಸ ಅಪಾಯಿಂಟ್ಮೆಂಟ್ಗಳು ಆಗಲ್ಲ ಅಂತ. ಅದು ಸಹಜ ಕೂಡ. ಈಗಿನವರು ತಮ್ಮ ಟೆನ್ಯೂರ್ ಅನ್ನ ಕಂಪ್ಲೀಟ್ ಮಾಡುವವರೆಗೂ ಯಾವುದೇ ಹೊಸ ಅಪಾಯಿಂಟ್ಮೆಂಟ್ ಮಾಡಲ್ಲ. ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿರುವುದು, ಹೊಸ ಅಪಾಯಿಂಟ್ಮೆಂಟ್ ಗಳನ್ನು ಸದ್ಯಕ್ಕೆ ಮಾಡೋದ್ ಬೇಡ ಅಂತ. ಸಹಜವಾಗಿ ಅಧಿಕಾರ ಮುಗಿದ ನಂತರ, ಅವರ ಟೆನ್ಯೂರ್ ಮುಗಿದ ನಂತರ ಅಪಾಯಿಂಟ್ಮೆಂಟ್ ಹೊಸದಾಗಿ ಮಾಡ್ಲೇಬೇಕಾಗತ್ತೆ. ಸ್ಪಷ್ಟ, ಈ ಏಳು ದಿನಗಳ ಅವಧಿಗೆ ಮಾತ್ರ ತಡೆ ಒಡ್ಡಿರೋದು. ಏಳು ದಿನಗಳ ನಂತರ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಸರ್ವ ಸ್ವತಂತ್ರ. ನೆಕ್ಸ್ಟ್ ಐದನೇ ತಾರೀಕು ಹಿಯರಿಂಗ್ ಇದೆ. ವಕ್ಫ್ ಬೈ ಯೂಸರ್ ಸೇರಿದಂತೆ ಈಗಾಗಲೇ ರಿಜಿಸ್ಟರ್ ಆಗಿರುವ, ಡಿಕ್ಲೇರ್ ಆಗಿರುವ, ಯಾವುದರ ಮೂಲಕ, ನೋಟಿಫಿಕೇಶನ್ ಮೂಲಕ ಅಂತಹವನ್ನ ಡಿನೋಟಿಫಿಕೇಶನ್ ಮಾಡುವಂತಿಲ್ಲ, ಇವುಗಳ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಂತಿಲ್ಲ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಎಷ್ಟು ದಿವಸ? ಏಳು ದಿವಸಗಳ ಅವಧಿಯವರೆಗೂ. ಏಳು ದಿವಸದಲ್ಲಿ ಏನಾಗುತ್ತೆ? ಆಗ್ಲಿ ಬಿಡಿ, ವೆಯ್ಟ್ ಮಾಡೋಣ. ಅಂದ್ರೆ ಸ್ಪಷ್ಟ, ಯಾವ ವಕ್ಫ್ನ ಪ್ರಾಪರ್ಟಿಗೆ ಕಾಗದ ಪತ್ರಗಳಿದಾವೋ, ಆಲ್ರೆಡಿ ನೋಟಿಫಿಕೇಶನ್ ಆಗಿದೆಯೋ, ಆಲ್ರೆಡಿ ಅವೆಲ್ಲ ಗೆಜೆಟ್ ಅಲ್ಲಿ ಬಂದಿದೆಯೋ, ವಕ್ಫ್ ಬೈ ಯೂಸರ್ ಸೇರಿದಂತೆ ಇವುಗಳ ವಿಚಾರದಲ್ಲಿ ಸದ್ಯಕ್ಕೆ ಸರ್ಕಾರ ಮೂಗು ತೂರಿಸುವಂತಿಲ್ಲ ಏಳು ದಿನಗಳ ಅವಧಿಯವರೆಗೆ. ಇದನ್ನ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ಯಾವ ರೀತಿ ಟ್ವಿಸ್ಟ್ ಮಾಡಿ ಹೇಳ್ತಾರೆ, ಮೋದಿಗೆ ಹಿನ್ನಡೆಯಾಗ್ಬಿಡ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಅಂತ. ಮೋದಿ ಮತ್ತು ಅಮಿತ್ ಶಾ ಈಗ ಆಲ್ರೆಡಿ ಕ್ಲಾರಿಟಿ ಕೊಟ್ಟಾಗಿದೆ, ಕಾಗದ ಪತ್ರ ಇರ್ತಕ್ಕಂತ ವಕ್ಫ್ನ ಯಾವುದೇ ಆಸ್ತಿಯನ್ನ ಸರ್ಕಾರ ಮುಟ್ಟೋದಿಲ್ಲ. ಇದನ್ನ ಸರ್ಕಾರ ಅಲ್ಲ, ಯಾರು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಕಾಗದ ಪತ್ರ ಇಲ್ಲದೆ ಇರೋದಕ್ಕೇನಾದ್ರೂ ಅಡಚಣೆ ಮಾಡಿದೆಯಾ ಸುಪ್ರೀಂ ಕೋರ್ಟ್ ಅಂತ ಕೇಳಿದ್ರೆ ನೋ, ಅಂತಹವನ್ನ ಸರ್ಕಾರ ಡಿನೋಟಿಫಿಕೇಶನ್ ಮಾಡಬಹುದು. ಇದು ಮೋದಿಗೆ ಸಿಕ್ಕ ಜಯ ಹೌದೋ ಅಲ್ವೋ ನೀವೇ ಹೇಳಿ. ಕಾಗದ ಪತ್ರ ಇಲ್ಲದೆ ಇರತಕ್ಕಂತ ಪ್ರಾಪರ್ಟಿ ಮೇಲೆ ಬುಲ್ಡೋಜರ್ ಹರಿಸಬಹುದು, ಪ್ರಮಾಣ ಪತ್ರ ಕೇಳಬಹುದು. ತನ್ನಿ ನಿಮ್ಮ ಬಳಿ ಇದರ ಬಗ್ಗೆ ಏನಿದೆ ದಾಖಲೆ ಪ್ರಮಾಣ ಪತ್ರ ಅಂತ ಕೇಳಬಹುದು. ಸುಮಾರು ಎಂಟೂವರೆ ಲಕ್ಷ ಪ್ರಾಪರ್ಟಿನಲ್ಲಿ ನಾಲ್ಕೂವರೆ ಲಕ್ಷದಷ್ಟು ಪ್ರಾಪರ್ಟಿಗೆ ಅತಾಪತಾನೇ ಇಲ್ಲ. ವಕ್ಫ್ ಹೇಳ್ಬಿಡ್ತು ನಮ್ದು ಇದು ಅಂತ, ಆದ್ರೆ ಕಾಗದ ಪತ್ರ ಇಲ್ಲ, ಅದು ನೋಟಿಫಿಕೇಶನ್ ಅಲ್ಲಿ ಬಂದಿಲ್ಲ, ರಿಜಿಸ್ಟರ್ ಅಲ್ಲೂ ಇಲ್ಲ. ಈ ನಾಲ್ಕೂವರೆ ಲಕ್ಷ ಪ್ರಾಪರ್ಟಿ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬಹುದು. supremecourt ಸಹ ಇದ್ರ ಬಗ್ಗೆ ಯಾವುದೇ ಚಕಾರ ಎತ್ತಿಲ್ಲ. ಇದನ್ನ ಹೇಳಲ್ಲ ಮೋದಿಗೆ supremecourt ಅಲ್ಲಿ ಹಿನ್ನಡೆ ಆಗ್ಬಿಡ್ತು ಅನ್ನೋದು. supremecourt ಹೇಳಿದೆ ಈ ಹಿಂದೆ, ಇನ್ನು ಮುಂದೆ ವಕ್ಫ್ ಬೋರ್ಡ್ ಯಾವ್ದಾದ್ರು ಜಮೀನು ನಂದು ಅಂತ ಹೇಳಿದ್ರೆ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. ಮೊದಲೆಲ್ಲ ವಕ್ಫ್ ಬೋರ್ಡ್ ಏನ್ ಮಾಡ್ತಾ ಇತ್ತು, ಕಲೆಕ್ಟರ್ಗೆ ಆದೇಶ ಕೊಡ್ತಾ ಇತ್ತು, ಕಂಡ ಕಂಡ ಜಮೀನಿಗೆ ಕಣ್ಣಾಕಿ ಇದು ವಕ್ಫ್ ಜಮೀನು ಖಾಲಿ ಮಾಡಿಸೋದಿಕ್ಕೆ ಆದೇಶ ಕೊಡಿ ಅಂತ ಕಲೆಕ್ಟರ್ಗೆ ಹೇಳ್ತಾ ಇತ್ತು. ಈಗ ಹೊಸ ಕಾನೂನಿನಿಂದ ಅದೇ ಕಲೆಕ್ಟರ್ ಕೇಳ್ತಾರೆ, ವಕ್ಫ್ಗೆ ಕಾಗದ ಪತ್ರ ತೋರಿಸಿ ರಿಜಿಸ್ಟ್ರೇಷನ್ ಮಾಡಿಸಿ ಅಂತ. ಅಂದ್ರೆ ಡಿಫ್ರೆನ್ಸ್ ನೀವು ಅರ್ಥ ಮಾಡ್ಕೊಳ್ಳಿ, ಹಿಂದಿನ ಕಾನೂನಿಗೂ ಮೋದಿ ತಂದ ಹೊಸ ಕಾನೂನಿಗೂ. ಇದು ಮೋದಿಗೆ ಸಿಕ್ಕ ಜಯ ಅಲ್ಲದೆ ಮತ್ತೇನು? ಇದಿನ್ನು ಪ್ರಾರಂಭ, ಇನ್ನು ಮುಂದೆ ದೊಡ್ಡ ದೊಡ್ಡ ನಿರ್ಧಾರಗಳು ಬರಲಿದಾವೆ. ಅದು ಮೋದಿ ಸರ್ಕಾರದ ಪರ ವಕಾಲತ್ತಿಗೆ ಇಳಿಸಿರ್ತಕ್ಕಂತಹ ವಕೀಲರಾದ್ರು ಯಾರು? ತುಷಾರ್ ಮೆಹ್ತಾ. ಫಸ್ಟ್ ಬಾಲ್ ಅಲ್ಲೇ ಸಿಕ್ಸರ್ ಬಾರಿಸಿದ್ದಾರೆ. ಸರ್ಕಾರದಿಂದ ಬಹುಮತದಿಂದ ಪಾಸಾಗಿರ್ತಕ್ಕಂತಹ ಕಾನೂನಿನ ಮೇಲೆ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ನಿರ್ಬಂಧ ಹೇರುವುದು ಸರಿಯಲ್ಲ ಅಂತಾನೆ ವಾದ ಮಾಡಿರೋದು ತುಷಾರ್ ಮೆಹ್ತಾ. ಅದನ್ನ ಕೇಳಿದ ಚೀಫ್ ಜಸ್ಟಿಸ್ಗೆ ಶಾಕ್ ಆಗಿ ಹೋಗ್ಬಿಟ್ಟಿರುತ್ತೆ, ಮೋದಿ ಮತ್ತು ಅವರ ವಕೀಲರು ಎಲ್ಲಾ ತಯಾರಿ ಮಾಡ್ಕೊಂಡೇ ಬಂದ್ಬಿಟ್ಟಿದಾರಲ್ಲ ಅಂತ. ತುಷಾರ್ ಮೆಹ್ತಾರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಈ ಕಾನೂನಿಗೆ ಅಮೆಂಡ್ಮೆಂಟ್ ಅನ್ನ ಒಂದು ದಿವಸ ಒಂದು ತಿಂಗಳಲ್ಲಿ ಮಾಡಿಲ್ಲ, ನಮಗೆ ಸಾಕಷ್ಟು ಮನವಿ ಪತ್ರಗಳು ಬಂದಿದಾವೆ, ಆ ಸಂಖ್ಯೆ ಲಕ್ಷಾಂತರದಲ್ಲಿದೆ. ಈ ಅಮೆಂಡ್ಮೆಂಟ್ ಮಾಡೋದ್ರಿಂದ ಸಂವಿಧಾನದ ಯಾವುದಾದ್ರೂ ಆರ್ಟಿಕಲ್ ವೈಲೇಷನ್ ಆಗುತ್ತಾ? ಅದನ್ನೂ ಸರ್ಕಾರ ಗಮನದಲ್ಲಿಟ್ಟುಕೊಂಡೇ ಮಾಡಿದೆ. ಸ್ವಇಚ್ಛೆಯಿಂದ ಸರ್ಕಾರ ಬೇಕಾಬಿಟ್ಟಿ ಈ ಕಾನೂನನ್ನು ರಚನೆ ಮಾಡಿಲ್ಲ. ಜೆಪಿಸಿ ರಚನೆಯಾಗಿದೆ, ರಾಜ್ಯ ರಾಜ್ಯಗಳಿಗೂ ಜೆಪಿಸಿ ಭೇಟಿ ಕೊಟ್ಟು ಚರ್ಚೆಗಳಾಗಿದ್ದಾವೆ. ಕಮಿಟಿ ಕೊಟ್ಟ ರೆಕಮೆಂಡೇಶನ್ಸ್ ನ ಅಡಾಪ್ಟ್ ಸಹ ಮಾಡಿಕೊಳ್ಳಲಾಗಿದೆ. ತಾಸುಗಟ್ಟಲೆ ಎರಡೂ ಮನೆಗಳಲ್ಲಿ ಚರ್ಚೆಯ ನಂತರ ಕಾನೂನು ಪಾಸಾಗಿದೆ ಅಂತ ತುಷಾರ್ ಮೆಹ್ತಾ ಪ್ರಖರ ವಾದ ಮಂಡನೆ ಮಾಡಿರೋದು. ಪಾಪ ಮೈಲಾರ್ಡ್ಸ್ಗೆ ಎಲ್ಲವನ್ನೂ ಹೇಳ್ಬೇಕಾಗತ್ತಲ್ಲ. ತಮಿಳುನಾಡಿನ ಹಳ್ಳಿ ಹಳ್ಳಿಯನ್ನೇ ವಕ್ಫ್ ಬೋರ್ಡ್ಗೆ ಮಾಡಿಕೊಂಡಿದ್ರು. ನಮ್ಮ ವಿಜಾಪುರದ ಘಟನೆ ಸಹ ನಿಮಗೆ ನೆನಪಿದೆ, ಕೇರಳದ ಮುಂಬನ್ ಘಟನೆ ಸಹ ನಿಮ್ಮ ಕಣ್ಣು ಮುಂದೆನೆ ಇದೆ. ಈ ವಕ್ಫ್ ಬೋರ್ಡ್ ನ ದಬ್ದಬಾಗೆ ಸಂತ್ರಸ್ತರಾಗಿರೋದು ಕೇವಲ ಹಿಂದೂ, ಕ್ರಿಶ್ಚಿಯನ್, ಇಸ್ಲಾಮೇತರ ಧರ್ಮದವರಲ್ಲ, ಖುದ್ದು ಮುಸಲ್ಮಾನರೇ. ಸಾವಿರಾರು ಅರ್ಜಿಗಳನ್ನ ವಕ್ಫ್ ವಿರುದ್ಧ ಹಾಕಿದ್ದಾರೆ, ಸಾವಿರಾರು ಮನವಿ ಪತ್ರಗಳನ್ನ ವಕ್ಫ್ ವಿರುದ್ಧ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕಾನೂನು ತಂದಿರೋದು ಅಂತ ತುಷಾರ್ ಮೆಹ್ತಾ ವಾದ ಮಂಡನೆ ಮಾಡಿರೋದು. ಅದಕ್ಕೆ ಹೇಳಿದ್ದು ನಾನು, ಮೊದಲ ಬಾಲಲ್ಲೇ ತುಷಾರ್ ಮೆಹ್ತಾ ಸಿಕ್ಸರ್ ಬಾರಿಸಿದ್ದಾರೆ ಅಂದಿದ್ದು. ಅವರು ಹೇಳ್ಬಿಟ್ರು, ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ವಕ್ಫ್ ಬಿಲ್ ಮೇಲೆ ನಿರ್ಬಂಧ ಹೇರುವ ಪ್ರಯತ್ನ ಮಾಡಬೇಡಿ ಅಂತ.
ಆಗ ಮೈಲಾರ್ಡ್ಸ್ ಮೆಸೇಜ್ ಗ್ರಾಸ್ಪ್ ಮಾಡಿದ್ರು, ನಾವೇನಾದ್ರೂ ನಿರ್ಬಂಧ ಹಾಕಿದ್ದೆ ಆದ್ರೆ ಇದು ಜುಡಿಷಿಯರಿ ವರ್ಸಸ್ ಲೆಜಿಸ್ಲೇಟಿವ್ ಆಗ್ಬಿಡುತ್ತೆ. ಈಗಾಗ್ಲೇ ಕೊಲೀಜಿಯಂ ಸಿಸ್ಟಮ್ ವಿರುದ್ಧ ವಾಯ್ಸ್ ರೈಸ್ ಆಗ್ತಾ ಇದೆ. ಈಗಾಗ್ಲೇ ಒಬ್ಬ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಕೋಟ್ಯಂತರ ರೂಪಾಯಿ ಸಿಕ್ಕಿರೋದ್ರ ಬಗ್ಗೆ ಸಹ ವಿಚಾರಣೆ ನಡೀತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ ಮೈಲಾರ್ಡ್ಸ್. ಏಳು ದಿನಗಳ ಕಾಲ ಡಿನೋಟಿಫಿಕೇಶನ್ ಮಾಡುವಂತಿಲ್ಲ. ವಕ್ಫ್ ಬೋರ್ಡ್ ನಲ್ಲಿ ಅನ್ಯ ಧರ್ಮದವರನ್ನ ಹೇಗೆ ಸೇರಿಸ್ತೀರಾ? ಹಿಂದೂ ಬೋರ್ಡ್ ಅಲ್ಲೂ ಸಹ ಅದೇ ರೀತಿ ಅನ್ಯ ಧರ್ಮದವರನ್ನ ಸೇರಿಸ್ತೀರಾ? ಹೀಗೆಲ್ಲ ಪ್ರಶ್ನೆ ಮಾಡ್ತಾ ಇದ್ದ ಮೈಲಾರ್ಡ್ಸು ತುಷಾರ್ ಮೆಹ್ತಾರ ಪ್ರಖರವಾದದ ನಂತರ ಇಲ್ಲ ಇಲ್ಲ, ಮೋದಿ ಸರ್ಕಾರ ಈ ಬಿಲ್ ನಲ್ಲಿ ಕೆಲವೊಂದಷ್ಟು ಒಳ್ಳೆ ವಿಚಾರಗಳನ್ನು ಸಹ ತಂದಿದ್ದಾರೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಇಷ್ಟೆಲ್ಲ ಆದ್ರೂ ಜಾಸ್ತಿ ಬದಲಾವಣೆ ಮಾಡೋದಕ್ಕೆ ಹೋಗಬೇಡಿ ಅಂತಾರೆ. ಬ್ಯಾಲೆನ್ಸಿಂಗ್ ಆಕ್ಟ್ ಮಾಡೋದೇ ಆದ್ರೆ ಅದೇ ಹಿಂದೂ ಧರ್ಮದವರು ತಮ್ಮ ಮಂದಿರ ದೇವಸ್ಥಾನಗಳ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ಗೆ ಹೋಗಿ ಅಂತ ಓಡಿಸಿ ಬಿಡ್ತಾರೆ. ವಕ್ಫ್ ಬೋರ್ಡ್ ನಲ್ಲಿ ಅನ್ಯ ಧರ್ಮೀಯರನ್ನ ಸೇರಿಸೋದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಆದ್ರೆ ಅದೇ ವಕ್ಫ್ ಬೋರ್ಡು ಅದೇ ಅನ್ಯ ಧರ್ಮೀಯರ ಆಸ್ತಿ ಪಾಸ್ತಿಗಳನ್ನ ನುಂಗಿ ನೀರ್ ಕುಡಿತಾ ಇದೆ. ಹಾಗಾಗಿ ನಾನು ಹೇಳಿದ್ದು, ತುಷಾರ್ ಮೆಹ್ತಾರಂತಹ ಸಮರ್ಥ ವಾಗ್ಮಿ ವಕೀಲರು ಇರೋದ್ರಿಂದಾನೇ ವಕ್ಫ್ ಬಿಲ್ ಪರವಾಗಿ ಸ್ಟಿಫ್ ಆಗಿ ಫೈಟ್ ಮಾಡ್ತಾ ಇದ್ದಾರೆ. ನಿಮಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.